ನಮ್ಮ ಈ ಗ್ರಾಮದಲ್ಲಿ ಶ್ರೀಯುತ ಎಂ ರವಿಕುಮಾರ್ ಅವರು ಹಾಗೂ ಅವರ ಕುಟುಂಬದವರು ಸತತವಾಗಿ 5ನೇ ವರ್ಷ ಓಂ ಶಕ್ತಿ ತಾಯಿ ಯಾತ್ರೆ ಮಾಡಿಸ್ತಾ ಇದ್ದಾರೆ. ಇದು ಅಷ್ಟು ಸುಲಭವಾದ ಮಾತಲ್ಲ. ಯಾಕೆ ಅಂತಂದರೆ ಒಂದು ಬಸ್ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಸತತವಾಗಿ 5 ವರ್ಷದಿಂದನೂ ಈ ಸೇವೆ ಮಾಡ್ತಾ ಬಂದಿದ್ದಾರೆ. ಅವರು ಯಾವುದೇ ಯಾವುದೇ ನಿಸ್ವಾರ್ಥ ಸೇವೆ ಮಾಡ್ತಿದ್ದಾರೆ, ಯಾವುದೇ ಸ್ವಾರ್ಥ ಇಲ್ಲ ಅವರಲ್ಲಿ. ಆದರೂ ಅವ್ರನ್ನ ಈ ಬಾರಿ ಆದ್ರೂ ನಾವೆಲ್ಲ ಗುರುತಿಸಿ ಅವ್ರನ್ನ ಇನ್ನೂ ಎತ್ತರದ ಮಟ್ಟಕ್ಕೆ ಹೋಗೋ ಥರ ನಾವೆಲ್ಲ ಮಾಡಬೇಕು ಅಂತ ನಾನು ಈ ಮೂಲಕ ನನ್ನಿಷ್ಟದಂತೆ ವೈಯಕ್ತಿಕವಾಗಿಯೂ ಹಾಗೂ ನಮ್ಮೆಲ್ಲರ ಪರವಾಗಿ ಕೂಡ ಕೇಳ್ತಾ ಇದ್ದೀವಿ. ಯಾಕೆ ಅಂತಂದರೆ ಈಗ ಯಾರಾದರೂ ಒಬ್ಬರು ವ್ಯಕ್ತಿ ಏನೇ ಇದು ಮಾಡಬೇಕು ಅಂದರೂ ಅಷ್ಟು ಸುಲಭವಾದ ಮಾತಲ್ಲ. ಅವರು ಯಾವುದೇ ಕಾರಣಕ್ಕೂ ಯಾವುದೇ ಸೋರ್ಸು ಇಲ್ದಿರ ನಮಗೆಲ್ಲ ಸತತವಾಗಿ ಎಲ್ಲ ಒಂದು ಊಟದ ವ್ಯವಸ್ಥೆ ಇರ್ಬೋದು, ಒಂದು ಕರ್ಕೊಂಡೋಗೋದು ವ್ಯವಸ್ಥೆ ಇರ್ಬೋದು, ಅದೆಲ್ಲನೂ ತುಂಬ ಕಷ್ಟ. ಅಷ್ಟು ಈಸಿ ಅಲ್ಲ ಈ ಕೆಲಸ. ಆದ್ರೂ ಅವರು ಸತತವಾಗಿ ಮಾಡ್ಕೊಂಬಂದಿದ್ದಾರೆ. ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೂ ಆ ಓಂ ಶಕ್ತಿ ತಾಯಿ ತುಂಬ ಆರೋಗ್ಯ ಆಯಸ್ಸು ಕೊಟ್ಟು, ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು, ಇನ್ನೂ ಹೆಚ್ಚಿನ ಬಸ್ಸಿನ ವ್ಯವಸ್ಥೆ ಮಾಡಿ ಮುಂದಿನ ದಿನಗಳಲ್ಲಿ ಅವ್ರು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಏರಬೇಕು ಅಂತ ನಾನು ಈ ಮೂಲಕನಾದರೂ ಕೇಳ್ಕೊತಿದ್ದೀನಿ.
ನಮ್ಮ ನೆಲಮಂಗಲಕ್ಕೆ ಕೊರೋನಾ ಬಂದಾಗಿಂದನೂ ಸಹ ನಮ್ಮ ಇಡೀ ಕರ್ನಾಟಕಕ್ಕೆ ಕೊರೋನಾ ಬಂದಿತ್ತು. ಅವಾಗ ಆ ತಾಯಿ ತಮ್ಮ ಶಕ್ತಿ ಕೇಳ್ಕೊಂಡ್ವಿ. ನಮ್ಮ ರಾಜ್ಯ ಸುರಕ್ಷಿತವಾಗಿರಲಿ, ಸುಭದ್ರತೆಯಾಗಿರಲಿ, ನಮ್ಮ ರಾಜ್ಯದಲ್ಲಿ ಯಾವುದೇ ಕೋವಿಡ್ ಸಂಖ್ಯೆ ಜಾಸ್ತಿ ಆಗಬಾರ್ದು ಮತ್ತು ಅಂತ ಹರಕೆ ಹೊತ್ಕೊಂಡಿದ್ವಿ. ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಲಿ ಇವತ್ತು ಮೊದಲನೇ ಸಲ ಬಂದಾಗ ಒಂದು ಬಸ್ಸು, ಎರಡು ಬಸ್ಸು, ಮೂರು ಬಸ್ ಆಗಿತ್ತು. ಇದು 5ನೇ ವರ್ಷ ಹೋಗ್ತಾ ಇದ್ದೀನಿ. 5ನೇ ವರ್ಷಕ್ಕೆ ಸುಮಾರು ನಮ್ಮ ಶಕ್ತಿಗಳು ಜಾಸ್ತಿ ಆಗಿದ್ದಾರೆ. ಸುಮಾರು ಏನಿಲ್ಲ 285 ಜನ ಮಾಲೆದಾರಗಳು ಹೋಗ್ತಾ ಇದ್ದೀವಿ. ಮತ್ತು ನನ್ನ ಗ್ರಾಮದ ಲೋಹಿತ್ನಗರ ಗ್ರಾಮದ ಸಂಪೂರ್ಣ ಎಲ್ಲ ಅಕ್ಕ ತಂಗಿಯವರು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ಶಿರಸಾಂಗ ವಂದನೆಗಳನ್ನು ಸಹ ಅವ್ರ ಪಾದಕ್ಕೆ ಅರ್ಪಣೆ ಮಾಡುತ್ತಾ, ನನಗಿವತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಾರ್ಟಿ ಮತ್ತು ನಮ್ಮ ಜನಪ್ರಿಯ ಶಾಸಕರು ಮತ್ತು ನಮ್ಮ NDA ಅಧ್ಯಕ್ಷರಾದ ನಾರಾಯಣಗೌಡರು, ನಮ್ಮ ಸುನಿಲ್ ಅಣ್ಣನವರು, ಲ್ಯಾಂಡ್ ಡೆವಲಪರ್ ಸುನಿಲ್ ಅಣ್ಣನವರು ಮತ್ತು ನಮ್ಮ ಎಲ್ಲ ನನ್ನ ಅಕ್ಕ ತಂಗಿಯರು ನನಗೆ ಸಹಕಾರ ಕೊಟ್ಟಿದ್ದಾರೆ. ಹೆಚ್ಚಿನ ಸಂಖ್ಯೆ ಇಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಇವತ್ತು 6 ಬಸ್ ಆಗಿದೆ. ಮುಂದೆ ಅಣ್ಣ ಈ ಓಂ ಶಕ್ತಿ ದೇವಸ್ಥಾನ ಕಟ್ಟಬೇಕು, ಎಲ್ಲರೂ ಸೇರಿ ಜೊತೆಗಿರೋಣ, ಏನೋ ದೇವ್ರ ದೇವಸ್ಥಾನ ಕರ್ಕೊಂಡು ಹೋಗ್ತಾಯಿದ್ದಾರೆ, ಊರಿಗೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಲಿ ಇವತ್ತೆಲ್ಲ ನನ್ನ ಅಕ್ಕ ತಂಗಿಯರು ನನ್ನ ಕೈ ಜೋಡಿಸಿದ್ದಾರೆ. ಅವರು 100 ಜನ 100 ಆನೆ ಬಲ ಅಷ್ಟು ನನಗೆ ಶಕ್ತಿ ತುಂಬಿದ್ದಾರೆ. ಆ ಶಕ್ತಿಗೆ ಯಾವತ್ತೂ ನಾನು ಶಿರೋಣಿ ಭಾಗಿಯಾಗಿರ್ತೀನಿ. ಶಿಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ ಇವತ್ತಿನ ದಿವಸ ಎಲ್ಲ ಸುಖವಾಗಿ ಹೋಗಿ ಸುಖವಾಗಿ ಬರಬೇಕು. ಜೊತೆಗೂ ಸಹ ನನ್ನ ಕುಟುಂಬ ಸಮೇತ ಅವ್ರ ಜೊತೆ ಭಾಗವಹಿಸ್ತಾ ಇದ್ದೀನಿ. ವರ್ಷ ವರ್ಷವೂ ಜೊತೆಗಿರ್ತೀನಿ. ಈ ಉದ್ದೇಶ ಏನಿಲ್ಲ, ನಮ್ಮ ಓಂ ಶಕ್ತಿಗೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರೂ ಹೆಣ್ಮಕ್ಳು 2-2 ಸಾವಿರ 3-3 ಸಾವಿರ ಹಾಕ್ಕೊಂಡು ಓಂ ಶಕ್ತಿಗೆ ಸ್ವಂತ ದುಡ್ಡಲ್ಲಿ ಹೋಗ್ತಾಯಿದ್ರು ಎಲ್ಲರೂ. ನನಗೆ ಹತ್ರ ನಾನೊಬ್ಬ ಅವರ ಅಣ್ಣತಮ್ಮನಾಗಿ ನನಗೆ ಕೇಳ್ಕೊಂಡ್ರು. ಅವತ್ತು ನಾನು ನಿಮ್ಮ ಜೊತೆ ಇರ್ತೀನಿ ಅಕ್ಕ, ನಾನು ಆ ದೇವಸ್ಥಾನಕ್ಕೆ ಬರ್ತೀನಿ, ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಮಾಲೆಯಲ್ಲಿ ನಾನು ಒಬ್ಬ ನಿಮ್ಮ ಭಕ್ತನಾಗಿ ಜೊತೆ ಬರ್ತೀನಿ ಅಂದ್ಬಿಟ್ಟಿದ್ದೀನಿ. ಅವ್ರನ್ನೆಲ್ಲ ಕೈ ಜೋಡಿಸ್ಕೊಂಬಂದೆ. ಮೊದಲನೇ ವರ್ಷ 65 ಜನ ಆಯಿತು, ಆಮೇಲೆ 125 ಜನ ಆಯಿತು, ಆಮೇಲೆ 300 ಜನ. ಇವತ್ತು 300 ಜನಕ್ಕೆ ಆ ಶಕ್ತಿ ತಾಯಿ ತುಂಬಿದ್ದಾಳೆ. ಅವರೆಲ್ಲರೂ ಹುಷಾರಾಗಿ ಕರ್ಕೊಂಡೋಗಿ ಆ ತಾಯಿ ನಮ್ಮಮ್ಮನ ತಮಿಳ್ನಾಡಿಗೆ ಕರ್ಕೊಂಡೋಗಿ ಆ ತಾಯಿ ನಮ್ಮಮ್ಮನ ಓಂ ಶಕ್ತಿ ತಾಯಿ ದೇವಸ್ಥಾನನ ದರ್ಶನ ಮಾಡಿಸಿ ಮತ್ತು ಉಳಿದ ಪ್ರದೇಶಗಳಿಗೆ ಅವ್ರನ್ನ ಉಳಿದ ದೇವಸ್ಥಾನಗಳಿಗೆಲ್ಲ ಪ್ರವಾಸವನ್ನು ಹಮ್ಮಿಕೊಂಡಿದ್ದೀನಿ. 3 ದಿವಸ ಪ್ರವಾಸ. ಏನೇ ಕಷ್ಟ ಸುಖ ಬಂದರೂ ನನ್ನ ಜೊತೆ ನನ್ನ ಅಕ್ಕ ತಂಗಿಯರು ಇರ್ತಾರೆ ಅಂತ ಭಾವಿಸಿದ್ದೀನಿ. ಅವ್ರು ಯಾವತ್ತೂ ನನಗೆ ಅನ್ಯಾಯ ಆಗಲ್ಲ ಮತ್ತು ಮೋಸ ಮಾಡೋದಲ್ಲ ಅಂತ ನಾನು ನಂಬಿದ್ದೀನಿ.